ಎಲ್ರಿಗೂ ನಮಸ್ಕಾರ. ನಿಮ್ಮ Universal Pitrike ಚಾನಲ್ಗೆ ಸ್ವಾಗತ. You Pitrike Kannada. Kannada ಲಿಪಿಯನ್ನು ಲಿಪಿಗಳ ರಾಣಿ ಎಂದು ಹೊಗಳಿದವರು ಯಾರು? ವಿನೋಬಾ ಭಾವೆ. ಇವರು ಸ್ವಾತಂತ್ರ್ಯ ಚಳುವಳಿಕಾರರು ಹೌದು. You Pitrike maths. 150 ರೂಪಾಯಿಗೆ ಒಂದು ಬಾಲನ್ನು ಕೊಂಡು 210 ರೂಪಾಯಿಗೆ ಮಾರಿದರೆ ಅವನಿಗೆ ಎಷ್ಟು ಲಾಭವಾಯಿತು? ಆನ್ಸರ್ನ ಕಮೆಂಟ್ ಮಾಡಿ. You Pitrike science. ಹಾಲನ್ನು ಮೊಸರನ್ನಾಗಿ ಪರಿವರ್ತಿಸಿದಾಗ ಬರುವ ಹುಳಿ ರುಚಿಯು ಯಾವುದರಿಂದಾಗುತ್ತದೆ? ಎಸೆಟಿಕ್ ಆಮ್ಲ. You Pitrike history. ಗೋವಾ ಸ್ವತಂತ್ರವಾದ ವರ್ಷ ಯಾವುದು? 18th December 1961, ಅಂದರೆ 18ನೇ ಡಿಸೆಂಬರ್ 1961. ನೋಡಿ, ಸ್ವಾತಂತ್ರ್ಯ ಸಿಕ್ಕು 4-5 ತಿಂಗಳಲ್ಲ, ಬರೋಬ್ಬರಿ 14 ವರ್ಷ ನಮ್ಮ ದೇಶ ಬಿಟ್ಟೋಗಿಲ್ಲ ಈ ಬ್ರಿಟಿಷ್ ನನ್ನ ಮಕ್ಕಳು. ಇನ್ನು you Pitrike Bharat. ಯಾವ ವರ್ಷದಲ್ಲಿ ಪ್ರಥಮ ಭಾರತೀಯ ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡಲಾಯಿತು? 1920ರಲ್ಲಿ. You Pitrike ಸಾಹಿತ್ಯ. ನಾಳೆ ಎಂಬುದು ಮಾಯೆ, ಇರಬಹುದು ಇಲ್ಲದಿರಬಹುದು ನಿನ್ನ ಛಾಯೆ, ಎಂದಾಗುವುದು ನಿನ್ನ ಬುದ್ಧಿಯ ಶುದ್ಧಿಯ ಕ್ಷಯೆ, ನಿನಗಿರುವುದೊಂದೇ ದಾರಿ ಅದುವೇ ಶಿವನ ಅಕ್ಷಯೆ. Knowledge is everything. ಧನ್ಯವಾದಗಳು. ನಿಮ್ಮ Universal Pitrike.